ಸ್ನೇಹಿತರೆ, ಇದು Siri coaching classes Koppal. So ಈ ದಿನ ನಾವು Navodayada ಬಗ್ಗೆ ಸ್ಟಡೀಸ್ ಮಾಡ್ತಾ ಹೋಗೋಣ. ಇದರಲ್ಲಿ ಬರ್ತಕ್ಕಂಥದ್ದು ಮೂರು ಪಾರ್ಟ್ ಬರುತ್ತೆ. ಒಂದು ಮೆಂಟಲ್ ಎಬಿಲಿಟಿ ಪಾರ್ಟ್, ಅದೇ ರೀತಿಯಾಗಿ ಮ್ಯಾಥ್ಸ್ ಬರುತ್ತೆ, ಅದೇ ರೀತಿಯಾಗಿ ನಿಮಗೆ ಲ್ಯಾಂಗ್ವೇಜ್ ಬರುತ್ತೆ. ಕನ್ನಡ ಲ್ಯಾಂಗ್ವೇಜ್ ಇದ್ದರೆ ಕನ್ನಡ ಪ್ಯಾರಾಗ್ರಾಫ್ ಕೊಡ್ತಾನೆ, ಅದೇ ರೀತಿಯಾಗಿ ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಪ್ಯಾರಾಗ್ರಾಫ್ ಕೊಡ್ತಾನೆ. ಅದರಲ್ಲಿ ಮೆಂಟಲ್ ಎಬಿಲಿಟಿನಲ್ಲಿ ಫಸ್ಟ್ ಪಾರ್ಟ್ ನಾವು ನೋಡ್ತಾ ಹೋಗ್ಬೇಕು. ಅದರಲ್ಲಿ ಟೋಟಲ್ ಔಟ್ ಆಫ್ ನಿಮಗೆ ಹತ್ತು ಪಾರ್ಟ್ಗಳು ಬರುತ್ತೆ. ಅದರಲ್ಲಿ ಒಂದು ಪಾರ್ಟ್ ಬಂದು ನಿಮಗೆ ಆಡ್ ಒನ್ ಔಟ್ ಅಂತ ಕರೀತಾರೆ ಅದರಲ್ಲಿ. ಇಲ್ಲಾಂದರೆ ಕನ್ನಡದಲ್ಲಿ ನಿಮಗೆ ಗುಂಪಿಗೆ ಸೇರದೇ ಇರುವಂತಹ ಚಿತ್ರಗಳನ್ನು ನೀವು ಟಿಕ್ ಮಾಡಬೇಕಾಗತ್ತೆ ಇದರಲ್ಲಿ. ಅದನ್ನು ನೀವು ನೋಡ್ತಾ ಹೋದರೆ ಕೆಲವೊಂದು ಕ್ವೆಶನ್ಸ್ ಇದೆ, ನೀವು ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡಬೇಕು ಏನು ಅಂದ್ಬಿಟ್ಟು ಇದನ್ನ ಸ್ವಲ್ಪ ನೀವು ನೋಡ್ತಾ ಹೋದರೆ ಇದರ ಬಗ್ಗೆ ನೀವು ತಿಳ್ಕೊಳ್ಬೋದು. ಇದರಲ್ಲಿ ಇದರ ಮೇಲೆ ನಿಮಗೆ Navodayದಲ್ಲಿ ನಾಲ್ಕು ಪ್ರಶ್ನೆಗಳು ಬರುತ್ತೆ, ಇದರ ಮೇಲೆ ಐದು ಮಾರ್ಕ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆ ಸ್ನೇಹಿತರೆ, ನೋಡೋಣ. ಫಸ್ಟ್ ಪ್ರಾಬ್ಲಮ್ ಕಣ್ಣಿಗೆ ಕಾಣಿಸ್ತಾ ಇದೆ. ಸೊ ಮೊದಲನೇದಾಗಿ ನೋಡ್ತಾ ಹೋದ್ರೆ ನಾಲ್ಕು ಚಿತ್ರಗಳು, ಇದು ಪ್ರಶ್ನೆ ಸಂಖ್ಯೆ ಒಂದು, ನಾಲ್ಕು ಚಿತ್ರಗಳಿದಾವೆ. ಸೊ ಇದರಲ್ಲಿ ನೀವು ನೋಡಿದ್ರೆ ನೋಡ್ತಾ ಹೋಗಬೇಕು. ಇದರಲ್ಲಿ ಗುಂಪಿಗೆ ಸೇರದೇ ಇರುವಂತ ಪದವನ್ನ, ಚಿತ್ರವನ್ನ ನೀವು ಸೆಲೆಕ್ಟ್ ಮಾಡಬೇಕು. ಸೊ ನೋಡಿ, ಫಸ್ಟ್ ಒನ್ನು ಸರ್ಕಲ್ ಇದೆ, ಅಂದ್ರೆ ರೌಂಡ್ ಇದೆ, ರೌಂಡ್ ಇದೆ, ರೌಂಡ್ ಇದೆ. ಇಲ್ಲಿಗನ್ ಇಲ್ಲಿ ಬಂದು ಹೆಕ್ಸಾಗನ್ ಅಂತ ಕರೀತಾರೆ, ಅಂದ್ರೆ ಆರು ಮುಖದ ಒಂದು ಚಿತ್ರ. ಇಲ್ಲೇನಿದೆ, ಸರ್ಕಲ್ ರೌಂಡ್ ಕ ಆಗಿದೆ. ಇದನ್ನ ನೋಡ್ತಾ ಹೋದ್ರೆ ನಿಮಗೆ ಇಲ್ಲಿ ರೌಂಡ್ ಇದೆ, ರೌಂಡ್ ಇದೆ, ರೌಂಡ್ ಇದೆ. ಸೊ ಇದನ್ನ ನೋಡಿದ್ರೆ ಡಿಫ್ರೆಂಟ್ ಆಗಿ ಕಾಣುತ್ತೆ. ಅಂದ್ರೆ ಗುಂಪಿಗೆ ಈ ಒಂದು ಇರ್ತಕ್ಕಂಥ ನಾಲ್ಕರಲ್ಲಿ ಇದು ನಿಮಗೆ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನೀವು ಇದನ್ನ ಟಿಕ್ ಮಾಡಬೇಕಾಗತ್ತೆ, ಇದನ್ನ ನೀವು ಟಿಕ್ ಮಾಡಬೇಕು. ಸೊ ಅದೇ ರೀತಿ ಸೆಕೆಂಡ್ ಒನ್ ನೋಡ್ತಾ ಹೋಗಿ ನೀವು. ಹಾಗೆ ಸೆಕೆಂಡ್ ಒನ್ ಅಲ್ಲಿ ಏನಿದೆ, ಅದೇ ತರ ಪ್ರಶ್ನೆಗಳಿದಾವೆ, ನಾಲ್ಕು ಚಿತ್ರಗಳಿದೆ. ಅದರಲ್ಲಿ first one, second one, fourth one, ಅಂದ್ರೆ ಫಸ್ಟ್, ಸೆಕೆಂಡ್ ಮತ್ತು ನಾಲ್ಕನೇ ಚಿತ್ರಗಳು ಮೂರು ಒಂದೇ ತರ ಇದೆ. ಆದ್ರೆ ಮೂರನೇ ಚಿತ್ರ ಮಾತ್ರ ಬೇರೆ ತರ ಕಾಣಿಸ್ತಾ ಇದೆ. ಏನ್ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅದರಲ್ಲಿ? ಎಲ್ಲದರಲ್ಲೂ ಕಲರ್ ಫಿಲ್ ಆಗಿಲ್ಲ, ಇದರಲ್ಲಿ ಮಾತ್ರ ಕಲರ್ ಫಿಲ್ ಅಪ್ ಆಗಿದೆ. ಅಂದ್ರೆ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಬಂದು ಆನ್ಸರ್ ಸಿ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಥರ್ಡ್ ಒನ್ ನೀವು ಬರ್ಬೇಕಾಗತ್ತೆ. ನೋಡಿ, ಥರ್ಡ್ ಒನ್ ಅಲ್ಲಿ ಏನಾಗಿದೆ, ಬಾಣದ ಗುರುತುಗಳನ್ನ ಯಾವ್ಯಾವ ಕಡೆ ಕೊಟ್ಟಿದ್ದಾರೆ ನೋಡ್ತಾ ಹೋಗ್ಬೇಕು. ಥರ್ಡ್ ಒನ್ ಅಲ್ಲಿ ಏನಿದೆ, ಆರೋ ಮಾರ್ಕ್ ಬಂದು ಬಲಗಡೆ ಹೋಗ್ತಾ ಇದೆ, ರೈಟ್ ಸೈಡ್ ಹೋಗ್ತಾ ಇದೆ. ಸೆಕೆಂಡ್ ಒನ್ ಅಲ್ಲಿ ಲೆಫ್ಟ್ ಸೈಡ್ ಹೋಗ್ತಾ ಇದೆ. ಅದೇ ರೀತಿಯಾಗಿ ಮೂರನೇದ್ರಲ್ಲಿ ಏನಾಗಿದೆ, ಅದು ಕೂಡ ಬಲಗಡೆ ಹೋಗ್ತಾ ಇದೆ, ಇದು ಕೂಡ ಬಲಗಡೆ ಹೋಗ್ತಾ ಇದೆ. ಸೊ ಹಾಗಾಗಿ ನೀವು ಇದಷ್ಟು ನೋಡಿದಾಗ ನೀವು ಸೂಕ್ಷ್ಮ ಗಮನಿಸಬೇಕು. ಈ ಬಾಣದ ಗುರುತಿಂದ ಸ್ವಲ್ಪ ಇಲ್ಲಿ ನೋಡಿ, ಕೆಲವೊಂದು ಅಡಿಷನಲ್ ಆಗಿ ಬಂದಿರುತ್ತೆ ಇಲ್ಲಿ, ಇದು ಕೂಡ ಬಹಳ ಮ್ಯಾಟರ್ ಆಗುತ್ತೆ. ಸೊ ನೋಡ್ಬೇಕು. ಬಟ್ ಇಲ್ಲಿ ಯಾವುದೇ ತರ ಅಡಿಷನಲ್ ಕೊಟ್ಟಿಲ್ಲ, ಆಟೋಮೆಟಿಕ್ ಇದನ್ನ ದಿಕ್ಕನ್ನ ಬದಲಿಸಿ ಕೊಟ್ಟಿದ್ದಾನೆ. ಹಾಗಾಗಿ ಒಂದು, ಮೂರು ಮತ್ತೆ ನಾಲ್ಕು ಚಿತ್ರಗಳು ಒಂದೇ ತರ ಇದ್ದು ಎರಡನೇ ಚಿತ್ರ ಮಾತ್ರ ಬದಲಾವಣೆ ಕಾಣಿಸ್ತಾ ಇದೆ. ಹಾಗಾಗಿ ಇದು ಈ ಒಂದು ಗುಂಪಿಗೆ ಸೇರೋದಿಲ್ಲ. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಇದರಲ್ಲಿ ಏನಾಗ್ತಾ ಇದೆ ನೋಡಿ, ಮೊದಲನೇ ಚಿತ್ರ, ಎರಡನೇ ಚಿತ್ರ, ಮೂರನೇ ಚಿತ್ರ, ನಾಲ್ಕನೇ ಚಿತ್ರ ನೀವು ನೋಡ್ತಾ ಹೋದ್ರೆ ಇದರಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಇದು ಸ್ಟ್ರೈಟ್ ಆಗಿ ಕಾಣಿಸ್ತಾ ಇದೆ, ಸರಳ ರೇಖೆ ಇದೆ, ಸರಳ ರೇಖೆ ಇದೆ. ಇದರಲ್ಲಿ ಏನಾಗಿದೆ, ಕರ್ವ್ಡ್ ಆಗಿದೆ, ವಕ್ರವಾಗಿದೆ ರೇಖೆ. ಅಂದ್ರೆ ಲೈನ್ ಬಂದು ವಕ್ರವಾಗಿ ಕರ್ವ್ಡ್ ಆಗಿ ಕಾಣಿಸ್ತಾ ಇದೆ. ಬಟ್ ನೀವು ನೋಡಿದ್ರೆ ಟಿಕ್ ಮಾಡಬಹುದು, ಇದರಲ್ಲಿ ಯಾವುದು ಸರಿಯಾದ ಉತ್ತರ ಅಂದ್ರೆ ಆಪ್ಷನ್ ಡಿ ಬಂದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಅದೇ ರೀತಿಯಾಗಿ ಸ್ನೇಹಿತರೆ ಐದನೇ ಚಿತ್ರ ನೋಡ್ತಾ ಹೋಗಿ, ಮೀನ್ಸ್ ಐದನೇ ಪ್ರಶ್ನೆಯನ್ನ ನೀವು ನೋಡ್ತಾ ಹೋಗ್ಬೇಕು. ಐದನೇ ಪ್ರಶ್ನೆಯಲ್ಲಿ ಏನು ಕಾಣಿಸ್ತಾ ಇದೆ, ಒಂದು ಮೊದಲದು ತ್ರಿಕೋನ ಇದೆ, ಅಂದ್ರೆ ಟ್ರಯಾಂಗಲ್ ಇದೆ, ಸ್ಕ್ವಯರ್ ಇದೆ. ಸೊ ಇದು ಕೂಡ ಸ್ಕ್ವಯರ್ ಬಂದು ಟಿಲ್ಟ್ ಮಾಡಿದಾನೆ, ಇದು ಕೂಡ ಟಿಲ್ಟ್ ಮಾಡಿರ್ತಕ್ಕಂಥದ್ದು ಚಿತ್ರ. ಬಟ್ ಇದ್ರಲ್ಲಿ ಇದರಲ್ಲಿ ನೀವು ನೋಡ್ತಾ ಹೋದ್ರೆ ಡಿಫ್ರೆಂಟ್ ಆಗಿ ಕಾಣುವಂಥದ್ದು ಯಾವ್ದಿದೆ ನೋಡಿದ್ರೆ ನಿಮ್ಗೆ ಗೊತ್ತಾಗಬೇಕು. ಇದು ಮೂರು ಮುಖ ಹೊಂದಿದೆ, ಇದು ನಾಲ್ಕು ಮುಖ, ಇದು ನಾಲ್ಕು ಮುಖ ಹೊಂದಿದೆ, ಇದು ಕೂಡ ನಾಲ್ಕು ಮುಖ. ಅಂದ್ರೆ ನಾಲ್ಕು ಫೇಸಸ್ ನ ಒನ್ ಟೂ ತ್ರೀ ಅಂದ್ರೆ ಇದು ಮೂರು ಫೇಸಸ್ ಹೊಂದಿದೆ, ಇದು ನಾಲ್ಕು ಫೇಸಸ್ ನ ಹೊಂದಿದೆ, ಇದು ಕೂಡ ನಾಲ್ಕು ಫೇಸಸ್ ನ ಹೊಂದಿದೆ, ಇದು ಕೂಡ ನಾಲ್ಕು ಫೇಸಸ್ ನ ಹೊಂದಿದೆ. ಸೊ ಹಾಗಾಗಿ ಸ್ನೇಹಿತರೆ ಇದರಲ್ಲಿ ಬ ನೀವು ನೋಡಿದ್ರೆ ಗೊತ್ತಾಗಬೇಕು option A is the right answer ಅಂತ ಹೇಳ್ಬೋದು. ಓಕೆ ರೈಟ್. ಸೊ ಇದರಲ್ಲಿ ನೋಡ್ತಾ ಹೋಗಿ ಸ್ನೇಹಿತರೆ, ಅದೇ ತರ ಚಿತ್ರ ಆರು, ಚಿತ್ರ ಆರರಲ್ಲಿ ನೀವು ನೋಡಿದ್ರೆ ಗೊತ್ತಾಗಬೇಕು ಸೇಮ್ ಇದೆ, ಎಲ್ಲಾ ಚಿತ್ರಗಳು ಒಂದೇ ತರನಾಗಿ ಕಾಣಿಸ್ತಿದೆ ಅಲ್ವಾ? ಬಟ್ ಏನು, ಒಂದು ಎಡಕ್ಕೆ ತಿರುಗಿದೆ, ಒಂದು ಬಲಕ್ಕೆ ತಿರುಗಿದೆ, ಒಂದು ಮೇಲಕ್ಕೆ ತಿರುಗಿದೆ, ಇನ್ನೊಂದು ಬಲಕ್ಕೆ ತಿರುಗಿದೆ. ಸೊ ಇದರಲ್ಲಿ ನೋಡ್ತಾ ಹೋದ್ರೆ ಡಿಫ್ರೆಂಟ್ ಆಗಿರುವಂಥದ್ದು ಯಾವುದು? ಬಟ್ ಸರ್ ಎಲ್ಲದೂ ಕೂಡ ಒಂದೇ ತರ ಇದೆ ಅಂತ ಹೇಳ್ತೀರಾ. ಬಟ್ ಆದ್ರೂ ಕೂಡ ಅದರಲ್ಲಿ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ ಅಂದ್ರೆ ಅದರಲ್ಲಿ ಖಂಡಿತವಾಗಿ ಒಂದು ಉತ್ತರ ಇದ್ದೇ ಇರುತ್ತೆ. That should be logical ಅಂತ ಇರುತ್ತೆ. ನೋಡ್ಬೇಕು, ಲಾಜಿಕ್ ಆಗಿ ನೋಡ್ಬೇಕು. ಏನಾಗಿದೆ, ಮೂರು ಚಿತ್ರಗಳು ಅಡ್ಡ ಮಲಗಿದೆ ಅನ್ನೋ ತರ ತಿಳ್ಕೊಳ್ಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಇದರಲ್ಲೂ ಕೂಡ ಒಂದು ಲಾಜಿಕ್ ಇದೆ. ಏನಾಗಿದೆ, ಇದು ಈ ತರ ಕೊಟ್ಟಿದ್ದಾನೆ, ಲೆಫ್ಟ್ ಇದು ರೈಟ್ ಕೊಟ್ಟಿದ್ದಾನೆ, ಇದು ಲೆಫ್ಟ್ ಕೊಟ್ಟಿದ್ದಾನೆ, ಇದು ರೈಟ್ ಕೊಟ್ಟಿದ್ದಾನೆ, ಬಟ್ ಇದು ಮಾತ್ರ ಮೇಲ್ಮುಖವಾಗಿ ಕೊಟ್ಟಿರೋದು. ಸೊ ಹಾಗಾಗಿ ಹೇಳ್ಬೋದಲ್ವಾ, ಇದು ಕ್ಲಿಯರ್ ಕಟ್ ಆಗಿ ಇದರಲ್ಲಿ ಬರುವಂತಹ ಉತ್ತರ ಬಂದು ಸಿ, ಇದಕ್ಕೆ ಸಂಬಂಧಪಟ್ಟಂತ ಉತ್ತರ ಸಿ. ಸೊ ಇದಾದ ಮೇಲೆ ಸ್ನೇಹಿತರೆ ಏಳನೇ ಪ್ರಶ್ನೆನ ನಾವು ನೋಡೋಣ. ಏಳನೇ ಪ್ರಶ್ನೆಯಲ್ಲಿ ಬಹಳ ಸಿಂಪಲ್ ಆಗಿರುತ್ತೆ, ಸ್ವಲ್ಪ ವೆಲ್ ಎಜುಕೇಟೆಡ್ ಅಂದ್ರೆ ಏನ್ ಹೇಳ್ತಾರೆ, ಸ್ವಲ್ಪ ಬೆಳವಣಿಗೆ ಇರ್ತಕ್ಕಂಥ ಮಕ್ಕಳಿಗೆ ಅದು ಕ್ಲಿಯರ್ ಕಟ್ ಆಗಿ ಅರ್ಥ ಆಗುತ್ತೆ. ಸ್ವಲ್ಪ ಇದ್ರ ಬಗ್ಗೆ ಜ್ಞಾನ ತಿಳ್ಕೊಳ್ಬೇಕಾಗತ್ತೆ ಮಕ್ಕಳೇ. ನೋಡಿ, ಇದರಲ್ಲಿ ಕೆಲವೊಂದು ಗುರುತುಗಳನ್ನ ಕೊಡ್ತಾ ಹೋಗಿದೆ, ಒಂದೊಂದು ಧರ್ಮದ ಗುರುತುಗಳನ್ನ ಕೊಟ್ಟಿದ್ದಾರೆ. ಏನಾಗಿದೆ, ಇದು ಓಂ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಅರ್ಧ ಚಂದ್ರ ಕೊಟ್ಟಿದ್ದಾರೆ. ಇದು ಬಂದು ಯೇಸು ಕ್ರಿಸ್ತಂದು, ಅಂದ್ರೆ ಇದು ಕ್ರೈಸ್ತ ಧರ್ಮದ್ದು, ಇದು ಮುಸಲ್ಮಾನ್ದು, ಇದು ಹಿಂದೂದು. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇದು ಯಾವುದೇ ತರಹದ ಒಂದು ಧರ್ಮದ ಚಿಹ್ನೆ ಆಗಿಲ್ಲ. ಆ ಕಾರಣದಿಂದಾಗಿ ನಾವು ಎಲ್ಲವೂ ಕೊಟ್ಟಿರುವ ಚಿತ್ರಗಳೆಲ್ಲವೂ ಕೂಡ ಧರ್ಮದ ಚಿಹ್ನೆಗಳು, ಆದ್ರೆ ಇದು ಮಾತ್ರ ಯಾವುದೇ ಧರ್ಮಕ್ಕೆ ಸಂಬಂಧಪಡಲ್ಲ. ಸೊ ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ ಬಂದು ನಿಮಗೆ ಆಪ್ಷನ್ ಬಿ ಅಂತ ಹೇಳ್ಬೋದು. ಅದೇ ರೀತಿ ಸ್ನೇ ಸ್ನೇಹಿತರೆ ಇದರಲ್ಲಿ ನೋಡಿ, ಇದೇ ತರ ಇನ್ನೂ ಒಂದು ಏಳರಿಂದ ಎಂಟು ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಇದರಲ್ಲಿ ಏನಾಗಿದೆ ನೋಡಿ, ಕ್ವೆಶನ್ ನಂಬರ್ ಸಿಕ್ಸ್ಟೀನ್ ಅಂತ ಇದೆ ಸ್ನೇಹಿತರೆ. ಸೊ ಅದರಲ್ಲಿ ನೀವು ನೋಡ್ತಾ ಹೋದ್ರೆ ಏನೇನಾಗಿದೆ ನೋಡಿ ಸ್ನೇಹಿತರೆ. ಮೊದಲನೇ ಚಿತ್ರ ನೋಡಿ, ಎರಡನೇ ಚಿತ್ರ ನೋಡಿ, ಮೂರನೇ ಚಿತ್ರ ನೋಡಿ, ನಾಲ್ಕನೇ ಚಿತ್ರ ನೋಡಿ, ಏನ್ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ. ಈ ಚಿತ್ರದಲ್ಲಿ ಎರಡ್ ಲೈನ್ ಇದೆ, ಎರಡ್ ಲೈನ್ ಇದೆ, ಎರಡ್ ಲೈನ್ ಇದೆ, ಎರಡ್ ಲೈನ್ ಇದೆ. ಬಟ್ ಇದರಲ್ಲಿ ಕಟ್ ಆಗಿದೆ, ಒಂದು ಲೈನಿನ ಮೇಲೆ ಇನ್ನೊಂದು ಲೈನ್ ಇದೆ, ಇದು ಅದೇ ರೀತಿಯಾಗಿದೆ, ಇದು ಅದೇ ರೀತಿ. ಬಟ್ ಇಲ್ಲಿ ಪ್ಯಾರಲಲ್ ಲೈನ್ಸ್ ಕಾಣಿಸ್ತಾ ಇದೆ, ಸಮವಾಗಿರ್ತಕ್ಕಂಥ ಲೈನುಗಳು ನಿಮ್ಗೆ ಕಾಣಿಸ್ತಾ ಇದೆ. ಅಂದ್ರೆ ಇಲ್ಲಿ ಮಾತ್ರ ಕಟ್ ಆಗಿಲ್ಲ, ಇದು ಕಟ್ ಆಗಿದೆ, ಇದು ಕಟ್ ಆಗಿದೆ, ಇದು ಒಂದು ಒಂದನ್ನ ಒಂದು ಕಟ್ ಮಾಡಿದೆ. ಹಾಗಾಗಿ ಇದಕ್ಕೆ ಉತ್ತರ ಬಂದು ಆಪ್ಷನ್ ಬಿ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಇದರಲ್ಲಿ ನೋಡಿ, ಇದನ್ನ ನೋಡಿ, ಇದನ್ನ ನೋಡಿ, ಇದನ್ನ ನೋಡಿ, ಎಲ್ಲದರಲ್ಲೂ ಕೂಡ ಬಾಣದ ಗುರುತುಗಳು ಕೊಟ್ಟಿದ್ದಾನೆ, ಒಂದು ಸರ್ಕಲ್ ಕೊಟ್ಟಿದ್ದಾನೆ, ಸರ್ಕಲ್ ಒಳಗಡೆ ಒಂದು ಬಾಣದ ಗುರುತುಗಳನ್ನ ಕೊಡ್ತಾ ಹೋಗಿದ್ದಾನೆ. ಇದರಲ್ಲಿ ಬಹಳ ಮೈನರ್ ಆಗಿ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾದಂತ ಉತ್ತರ ಇದೆ ಸ್ನೇಹಿತರೆ. ನೋಡಿ, ಇದರಲ್ಲಿ ಏನಾಗಿದೆ, ಸರ್ಕಲ್ ಕೊಟ್ಟಿದ್ದಾನೆ, ಬಾಣ ಕೊಟ್ಟಿದ್ದಾನೆ, ಸರ್ಕಲ್ ಕೊಟ್ಟಿದ್ದಾನೆ, ಬಾಣ ಕೊಟ್ಟಿದ್ದಾನೆ. ಇದು ಬಲಕ್ಕೆ ತಿರುಗಿದೆ, ಇದು ಕೆಳಗಡೆ ಹೋಗ್ತಾ ಇದೆ, ಇದು ಸ್ವಲ್ಪ ಇನ್ಕ್ಲೈನ್ಡ್ ಆಗಿ ಹೋಗ್ತಾ ಇದೆ, ಇದು ಇನ್ಕ್ಲೈನ್ಡ್ ಅಪ್ ಹೋಗ್ತಾ ಇದೆ. ಬಟ್ ಇಲ್ಲಿ ಬಾಣದರ ಗುರುತಿನಲ್ಲಿ ನಿಮಗೆ ಬಹಳ ಚೇಂಜಸ್ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಇದರಲ್ಲಿ ನೋಡಿ ಏನಾಗಿದೆ, ಕಲರ್ ಫಿಲ್ಅಪ್ ಮಾಡಿದಾನೆ, ಕಲರ್ ಫಿಲ್ಅಪ್ ಮಾಡಿದಾನೆ, ಕಲರ್ ಫಿಲ್ಅಪ್ ಮಾಡಿ, ಬಟ್ ಇಲ್ಲಿ ಯಾವುದೇ ತರದಿಲ್ಲ, ಜಸ್ಟ್ ಲೈನ್ ಕೊಡ್ತಾ ಕೊಡ್ತಾ ಹೋಗಿದ್ದಾನೆ. ಈ ತರ ಸಣ್ಣ ಸಣ್ಣ ಸೂಕ್ಷ್ಮ ಚಿತ್ರಗಳನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಇದರಲ್ಲೇ ನಿಮ್ಮ ಉತ್ತರ ಅಡಗಿರುತ್ತೆ. ಹಾಗಾಗಿ ಇದು ಕೂಡ ಯಾವುದು ಲೆಫ್ಟ್ ಆಗ್ಲಿ, ರೈಟ್ ಆಗ್ಲಿ, ಅಪ್ ಆಗ್ಲಿ, ಡೌನ್ ಆಗ್ಲಿ, ಬಟ್ ಇದರಲ್ಲಿ ಕೊಟ್ಟಿರುವಂತ ಉತ್ತರ ಏನಾಗಿದೆ, ಇಲ್ಲಿ ಡಾರ್ಕ್ನೆಸ್ ಕೊಟ್ಟಿದ್ದಾನೆ, ಡಾರ್ಕ್ನೆಸ್ ಕೊಟ್ಟಿದ್ದಾನೆ, ರಬ್ ಆಗಿ ಕೊಡ್ತಾ ಹೋಗಿದ್ದಾನೆ. ಬಟ್ ಇಲ್ಲೇನಾಗಿದೆ, ಬರೀ ಜಸ್ಟ್ ಲೈನ್ ಅಪ್ ಕೊಟ್ಟಿದ್ದಾನೆ, ಇದಕ್ಕೆ ಯಾವುದೇ ತರ ಕಲ್ ಕಲರ್ ಫಿಲ್ ಆಗಿಲ್ಲ ಇಲ್ಲಿ ಎಡ್ಜ್ ಅಲ್ಲಿ. ಸೊ ಹಾಗಾಗಿ ಎ ಬಿ ಸಿ ಡಿ ನೋಡ್ತಾ ಹೋದ್ರೆ ನಿಮಗೆ ಸರಿಯಾದಂತ ಉತ್ತರ ಬಂದು ಸಿ ಆಗಿರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡ್ತಾ ಹೋಗಿ ಸ್ನೇಹಿತರೆ. ಇದರಲ್ಲೇನಾಗಿದೆ, ಒಂದು ಲೈನ್ ಇದೆ, ಎಡ್ಜ್ ಅಲ್ಲಿ ಒಂದು ಪಾಯಿಂಟ್ ಇದೆ, ಪಾಯಿಂಟ್ ಪಕ್ಕದಲ್ಲಿ ಒಂದು ಲೈನ್ ನ ಇನ್ನೊಂದು ಕಟ್ ಆಗಿದೆ ಮೊದಲನೇ ಎ ಚಿತ್ರದಲ್ಲಿ. ಬಿ ಚಿತ್ರದಲ್ಲಿ ಏನಾಗಿದೆ, ಪಾಯಿಂಟ್ ಇದೆ, ಪಾಯಿಂಟ್ ಇಂದ ದೂರದಲ್ಲಿ ಒಂದು ಲೈನು ಕಟ್ ಆಗಿದೆ. ಇಲ್ಲಿ ಪಾಯಿಂಟ್ ಇದೆ, ದೂರದಲ್ಲಿ ಅಂದ್ರೆ ಕೊನೆ ಎಂಡ್ ಅಲ್ಲಿ ಇದಕ್ಕೆ ಅಪೋಸಿಟ್ ಆಗಿ ಈ ಲೈನ್ ಅನ್ನ ಕಟ್ ಮಾಡಿದ್ದಾರೆ, ಇದನ್ನ ಅಪೋಸಿಟ್ ಆಗಿ ಇಲ್ಲಿ ಕಟ್ ಮಾಡಿದ್ದಾರೆ ಅಲ್ವಾ. ಸೊ ಈ ನಾಲ್ಕು ಚಿತ್ರಗಳನ್ನ ನೋಡ್ತಾ ಹೋದ್ರೆ ನಿಮಗೆ ಗೊತ್ತಾಗ್ಬೇಕು ಯಾವುದು ಇದಕ್ಕೆ ಸರಿಯಾದ ಉತ್ತರ ಅಂತ. ಅಂದ್ರೆ ಪಾಯಿಂಟ್ ಇಂದ ದೂರ ಇದೆ, ಪಾಯಿಂಟ್ ಇಂದ ದೂರ ಇದೆ, ಪಾಯಿಂಟ್ ಇಂದ ದೂರ ಇದೆ, ಇದು ಪಾಯಿಂಟಿನ ಹತ್ರದಲ್ಲಿದೆ. ಸೊ ನೋಡಿದ್ರೆ ಗೊತ್ತಾಗ್ಬೇಕು ಸ್ನೇಹಿತರೆ, ಇದು ಇದಕ್ಕೆ ಉತ್ತರ ಸರಿಯಾದಂತ ಉತ್ತರ ಬಂದು ಆಪ್ಷನ್ ಎ ಅಂತ ನಾವ್ ಹೇಳ್ಬೋದು, ರೈಟ್. ಸೊ ಇದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನ ನಾವು ನೋಡ್ತಾ ಹೋದ್ರೆ ಸ್ನೇಹಿತರೆ, ಇಲ್ಲೇನಾಗಿದೆ, ಈ ಚಿತ್ರ ಕೊಟ್ಟಿದ್ದಾನೆ, ಇದರಲ್ಲಿ ಚಿತ್ರ ಕೊಟ್ಟಿದ್ದಾನೆ, ಇದರಲ್ಲಿ ಚಿತ್ರ ಕೊಟ್ಟಿದ್ದಾನೆ. ಸೊ ನೋಡಿದ್ರೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗಬೇಕು, ಇದು ಸೇಮ್ ಇದೆ, ಸೇಮ್ ಇದೆ, ಸೇಮ್ ಇದೆ, ಇದು ಬಂದು ತಪ್ಪಾಗಿರುವಂತಹ ಉತ್ತರ. ಅಂದ್ರೆ ಒಂದೇ ಲೈನ್ ಇದೆ, ಒಂದೇ ಲೈನ್ ಇದೆ, ಒಂದೇ ಲೈನ್ ಇದೆ, ಬಟ್ ಇದು ಮೇಲೆ ಈ ತರ ಬಂದಿದೆ, ಹಾಗಾಗಿ ಇದು ಸರಿಯಾದಂತಹ ಉತ್ತರ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಸ್ನೇಹಿತರೆ, ಇದರಲ್ಲಿ ನೋಡಿ, ಈ ಮುಂದಿನ ಪ್ರಶ್ನೆಯನ್ನ ನೀವು ನೋಡ್ತಾ ಹೋಗಿ. ಇದರಲ್ಲಿ ಏನಾಗಿದೆ, ಫಸ್ಟ್ನೇ ಚಿತ್ರ, ಎರಡನೇ ಚಿತ್ರ, ಮೂರನೇ ಚಿತ್ರ, ನಾಲ್ಕನೇ ಚಿತ್ರ. ಮೊದಲನೇ ಚಿತ್ರದಲ್ಲಿ ಕೊಡ್ಲಿಯನ್ನ ತೋರಿಸಿದ್ದಾರೆ, ಎರಡನೇ ಚಿತ್ರದಲ್ಲಿ ಸಲಿಕೆ ಅಂದ್ರೆ ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಆ ಒಂದು ಚಿತ್ರ ಇದೆ. ಮೂರನೇದು ಕಟ್ಟಿಗೆ ಕೊರಿಲಿಕ್ಕೆ ಯೂಸ್ ಮಾಡ್ತಾರೆ, ಗರಗಸ ಅಂತ ಕರೀತಾರೆ ಇದಕ್ಕೆ. ನಾಲ್ಕನೇದು ಬಂದು ಉಂಗುರ ಇದೆ ಅಲ್ವಾ. ಸೊ ನೀವು ನೋಡಿದ್ರೆ ಗೊತ್ತಾಗ್ಬೋದು, ಇದು ಒಂದು ಕೆಲಸ ಮಾಡುವಂತ ಆಯುಧ, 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 ಇದು ಬಂದು ಬೆರಳಿಗೆ ಹಾಕ್ತಕ್ಕಂಥ ಉಂಗುರ. ಸೊ ಇದನ್ನ ನೋಡಿದ್ರೆ ನೀವು ಸರಿಯಾಗಿ ಹೇಳ್ಬೋದು, ಸರಿಯಾದಂತ ಉತ್ತರ ಬಂದು ಉಂಗುರ ಅಂತ ಅಂದ್ಬಿಟ್ಟು. ಅದೇ ರೀತಿಯಾಗಿ ಸ್ನೇಹಿತರೆ ಇದನ್ನ ನೋಡ್ತಾ ಹೋಗಿ, ಇನ್ನೂ ಮೂರು, ಇನ್ನೊಂದು ಮೂರಿದೆ, ಸರಿಯಾಗಿ ನೋಡ್ಬಿಡಿ, ನಿಮಗೆ ಅರ್ಥ ಆಗ್ಬಿಡುತ್ತೆ. ಸರಿಯಾದಂತ ಉತ್ತರ ಬಂದು first one, second one, third one, fourth one ನೋಡಿದ್ರೆ ಬ್ಲ್ಯಾಂಕ್ ಇದೆ, ಬ್ಲ್ಯಾಂಕ್ ಇದೆ, ಬ್ಲ್ಯಾಂಕ್ ಇದೆ, ಅಂದ್ರೆ ಖಾಲಿ ಇದೆ, ಖಾಲಿ ಇದೆ, ಖಾಲಿ ಇದರಲ್ಲಿ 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 ಮಾತ್ರ ಏನಾಗಿದೆ, ಕಲರ್ ಫಿಲಪ್ ಆಗಿದೆ. ಸೊ ಹಾಗಾಗಿ ಸರಿಯಾದಂತ ಉತ್ತರ ಬಂದು ಬಿ ಅಂತ ಹೇಳ್ಬೋದು. ಇದರಲ್ಲಿ ನೋಡಿ, ಇದರಲ್ಲಿ ನೋಡಿ, ಇದರಲ್ಲಿ ಕೂಡ ನೋಡಿ, ಇದರಲ್ಲಿ ಕೂಡ ನೋಡಿ. ನೋಡಿದ್ರೆ ಇಲ್ಲಿ ಸೆಂಟರ್ ಲೈನ್ ಇಂದ ಇದು ಏನಾಗಿದೆ, ಅಡ್ಡ ಲೈನ್ ಕಟ್ ಆಗಿದೆ. ಇಲ್ಲಿ ಸ್ಟ್ರೈಟ್ ಇದೆ, ಇಲ್ಲಿ ಕೂಡ ಸ್ಟ್ರೈಟ್ ಇದೆ, ಬಟ್ ಇಲ್ಲಿ ಮಾತ್ರ ಇಲ್ಲಿಂದ ಬಂದು ಈ ಕಡೆ ಬರಬೇಕಾಗಿತ್ತು, ಬಟ್ ಇದು ಲೈನ್ ಅಪ್ ಬಂದು ಈ ರೀತಿಯಾಗಿ ಕೊಟ್ಟಿದ್ದಾನೆ ಅಲ್ವಾ. ಸೊ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೇಕು ಆನ್ಸರ್ ಬಂದು ಇದು ಸರಿಯಾಗಿದೆ, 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 ಬಟ್ ಏನೋ ಎಡಗಡೆ ಬಲಗಡೆ ಇಲ್ಲ ಮೇಲೆ ಕೆಳಗಡೆ ಅದು ತಿರುಗಿದೆ ಅಷ್ಟೇ ಬಿಟ್ರೆ ಮೂರು ಕೂಡ ಸರಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಬಂದು ಸಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಕೊನೆಯದಾಗಿ ನೋಡಿ ಸ್ನೇಹಿತರೆ, ಈ ತರ ಪ್ರಶ್ನೆಗಳು ಕೂಡ ನಿಮಗೆ ಗೊತ್ತಾಗತ್ತೆ, ಬರುತ್ತೆ, ನೋಡ್ಕೊಳ್ಬೇಕಾಗತ್ತೆ. ಈ ತರದ ಪ್ರಶ್ನೆ ಹೇಗೆ ಅಂದ್ರೆ ಕ್ಲಾಕ್ ವೈಸ್ ಮತ್ತೆ ಆಂಟಿ ಕ್ಲಾಕ್ ವೈಸ್ ಅಂತ ಹೇಳ್ತಾರೆ. ಗಡಿಯಾರ ತಿರುಗೋದು ಯಾವ ರೀತಿಯಾಗಿ ತಿರುಗುತ್ತೆ ಸ್ನೇಹಿತರೆ ನೋಡಿ, ಗಡಿಯಾರ ತಿರುಗೋದು ಈ ರೀತಿಯಾಗಿ ತಿರುಗುತ್ತೆ, ಇದಕ್ಕೆ ಕ್ಲಾಕ್ ವೈಸ್ ಅಂತ ಹೇಳ್ತಾರೆ. ಇದೇ ಗಡಿಯಾರಕ್ಕೆ ನೋಡ್ಬಿಟ್ಟು ಉಲ್ಟಾ ತಿರುಗಿದ್ರೆ ಆಂಟಿ ಕ್ಲಾಕ್ ವೈಸ್ ಅಂತ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಇದರಲ್ಲಿ ಆ ಒಂದು ಆಧಾರದ ಮೇಲೆ ಇದಕ್ಕೊಂದು ಪ್ರಶ್ನೆ ಕೊಡಲಾಗಿದೆ. ನೋಡಿ ಸ್ನೇಹಿತರೆ, ಇದರಲ್ಲಿ ಏನಾಗಿದೆ ನಿಮಗೆ, ಇಲ್ಲಿ ಕ್ಲಾಕ್ ವೈಸ್ ಅಂದ್ರೆ ಗಡಿಯಾರ ಯಾವ ರೀತಿ ತಿರುಗುತ್ತೆ ಆ ರೀತಿಯಾಗಿ, ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಗಡಿಯಾರಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ಸ್ ಮೇಲೆ ಈ ಪ್ರಶ್ನೆ ಮೂಡಿದೆ ಸ್ನೇಹಿತರೆ. ಇದರಲ್ಲಿ ನೋಡಿ, ಮೊದಲನೇದು ಬಂದು ಯಾವ ರೀತಿಯಾಗಿ ಇದು ಗಡಿಯಾರ ಯಾವ ರೀತಿ ತಿರುಗುತ್ತೆ ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ, ಇದು ಕೂಡ ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ತಿರುಗ್ತಾ ಇದೆ, ಇದು ಕೂಡ ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ತಿರುಗ್ತಾ ಇದೆ. ಸೊ ಅದೇ ರೀತಿಯಾಗಿ ಆಪ್ಷನ್ ಡಿ ಕೂಡ ನೋಡಿದ್ರೆ ನಿಮಗೆ ಗಡಿಯಾರದ ಯಾವ ರೀತಿ ತಿರುಗುತ್ತೆ ಅದೇ ದಿಕ್ಕಿನಲ್ಲಿ ಇದು ತಿರುಗ್ತಾ ಇದೆ. ಬಟ್ ಇವೆಲ್ಲ ಮೂರು ಕೂಡ ವಿರುದ್ಧ ದಿಕ್ಕ ಅಂದ್ರೆ ನಿಮಗೆ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಗಡಿಯಾರದ ದಿಕ್ಕಿನ ಅಪೋಸಿಟ್ ತಿರುಗ್ತಾ ಇದೆ, ಎ ಬಿ ಸಿ. ಅದೇ ರೀತಿ ಡಿ ಏನಿದೆ, ಗಡಿಯಾರ ಯಾವ ರೀತಿ ತಿರುಗುತ್ತೆ ಆ ರೀತಿಯಾಗಿ ಅಂದ್ರೆ ಕ್ಲಾಕ್ ವೈಸ್ ತಿರುಗ್ತಾ ಇದೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ ಬಂದು ನಮಗೆ ಆಪ್ಷನ್ ಡಿ ಆಗಿರುತ್ತದೆ. ಹಾಗಾಗಿ ಸ್ನೇಹಿತರೆ ನೋಡಿದ್ರಲ್ಲ, ಇವೆಲ್ಲ ಪ್ರಶ್ನೆಗಳು ಇದೇ ತರ ಪ್ರಶ್ನೆಗಳು ಇರುತ್ತೆ. ಸ್ವಲ್ಪ ತಲೆಗೆ ಕೆಲಸ ಕೊಡ್ಬೇಕಾಗತ್ತೆ, ಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ನೀವು ವಿಚಾರ ಮಾಡ್ಬೇಕಾಗತ್ತೆ. ಹಾಗಾಗಿ ಇದೇ ತರ ಪ್ರಶ್ನೆಗಳಿರುತ್ತೆ, ಸ್ವಲ್ಪ ನೀವು ವಿಚಾರ ಮಾಡಬೇಕು, ನೋಡ್ಬಿಟ್ಟು ಟಿಕ್ ಮಾಡಬೇಕು. ಹೆಚ್ಚಿನ ಮಾಹಿತಿಗಾಗಿ ನೀವು ಈ ತರ ಒಂದು ವಿಡಿಯೋಸ್ ನೋಡ್ತಾ ಹೋಗಿ, ಈ ಒಂದು ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳಿಗೆ ಹೆಲ್ಪ್ಫುಲ್ ಆಗಲಿ. ನಿಮಗೆ ಗೊತ್ತಿರತಕ್ಕಂಥದ್ದು ಫ್ರೆಂಡ್ಸ್ಗೆ ಪ್ರತಿಯೊಬ್ಬರು ನಿಮ್ಮ ವಾಟ್ಸಪ್ ಗ್ರೂಪ್ ಪ್ರತಿಯೊಂದರಲ್ಲಿ ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಒಂದು ಈ ಚಾನಲನ್ನು. Thank you so much. So ಏನಾದರೂ ನಿಮಗೆ ಡೌಟ್ಸ್ ಇದ್ದಲ್ಲಿ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಿಮಗೆ ಸರಿಯಾದಂಥ ಮಾರ್ಗದರ್ಶನ ನಾವು ಮಾಡಿಕೊಡ್ತೇವೆ. Thank you, thank you so much.